ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ರಾಷ್ಟ್ರೀಯ ಪಲ್ಸ್ ಪೋಲಿಯೊ ಲಸಿಕಾ ಅಭಿಯಾನ. ತಾಲೂಕಿನಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ರಾಷ್ಟ್ರೀಯ ಪಲ್ಸ್ ಪೋಲಿಯೊ ಲಸಿಕಾ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಸೊನ್ನೆರಿಂದ ಐದು ವರ್ಷದೊಳಗಿನ ಮಕ್ಕಳ ಪೋಷಕರು ತಮ್ಮ ಮಕ್ಕಳನ್ನು ಹತ್ತಿರದ ಪೋಲಿಯೋ ಬೂತ್ಗಳಿಗೆ ಕರೆದುಕೊಂಡು ಬಂದು ಉಚಿತ ಪೋಲಿಯೋ ಲಸಿಕೆಯನ್ನು ತಪ್ಪದೇ ಹಾಕಿಸಬೇಕೆಂದು ತಹಶೀಲ್ದಾರ್ ರೇಹಾನ್ ಪಾಷಾ ಮನವಿ ಮಾಡಿದ್ದಾರೆ. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆರೋಗ್ಯ, ಶಿಕ್ಷಣ, ಬೆಸ್ಕಾಂ, ಕಂದಾಯ, ಗ್ರಾಮೀಣಾಭಿವೃದ್ಧಿ, ಶಿಶು ಅಭಿವೃದ್ಧಿ ಇಲಾಖೆ, ರೋಟರಿ ಕ್ಲಬ್ ಹಾಗೂ ಕಂದಾಯ ಇಲಾಖೆ ಸಹಯೋಗದಲ್ಲಿ ನಡೆದ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸರ್ಕಾರಿ ತಾಲೂಕು ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ನಮ್ಮ ಕ್ಲಿನಿಕ್ಗಳು, ಆಯ್ದ ಶಾಲೆಗಳು ಹಾಗೂ ಅಂಗನವಾಡಿ ಕೇಂದ್ರಗಳಲ್ಲಿ ಪೋಲಿಯೋ ಲಸಿಕೆಯನ್ನು
ಎರಡು ಸೊನ್ನೆಯಿಂದ ಐದು ವರ್ಷದ ಮಕ್ಕಳನ್ನ ಆ, ಗುರುತಿಸಿದ್ದೀವಿ. ಅರ್ಬನ್ ಪ್ರದೇಶದಲ್ಲಿ ಮೂರ್ ಸಾವಿರದ ಮುನ್ನೂರ ಎಂಬತ್ತೆರಡು ಮತ್ತೆ ಗ್ರಾಮೀಣ ಒಟ್ಟು ಇಪ್ಪತ್ತ್ ಮೂರು ಸಾವಿರದ ಇಪ್ಪತ್ತು ಮಕ್ಕಳಿದ್ದಾರೆ.
ನಿಲ್ದಾಣ, ರೈಲು ನಿಲ್ದಾಣ, ಮಾರುಕಟ್ಟೆ ಹಾಗೂ ರಸ್ತೆ ಟೋಲ್ ಗೇಟ್ಗಳಲ್ಲಿ ಜನ
ಸೊ ಈ ಎಲ್ಲ ಮಕ್ಕಳನ್ನ ಕವರ್ ಮಾಡಲಿಕ್ಕೆ ನಾವು ಇನ್ನೂರ ಐವತ್ತೊಂದು ಬೂತ್ಗಳನ್ನ ಮಾಡ್ಕೊಂಡಿದೀವಿ. ಸೊ ಅದರಲ್ಲಿ ಇನ್ನೂರ ಮೂವತ್ತೈದು ಫಿಕ್ಸ್ಡ್ ಬೂತ್, ಹದಿನಾಲ್ಕು ಟ್ರಾನ್ಸಿಟ್ ಟೀಮ್ಸ್ ಅಂತೇಳಿ, ಇನ್ನು ಎರಡು ಮೊಬೈಲ್ ಟೀಮ್ಗಳಂತ ಮಾಡ್ಕೊಂಡಿದೀವಿ. ಸೊ ಟ್ರಾನ್ಸಿಟ್ ಅಂದ್ರೆ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಅಥವಾ ಎಲ್ಲೆಲ್ಲಿ ಜಾತ್ರೆ ನಡೆಯುತ್ತೆ, ಸೊ ಅಂತ ಕಡೆ ಟ್ರಾನ್ಸಿಟ್ ಟೀಮ್ ಮೂವ್ ಆಗ್ತಿರುತ್ತೆ.
ವಲಸೆ ಕಾರ್ಮಿಕರ ಮಕ್ಕಳಿಗೂ ಲಸಿಕೆ ಹಾಕಿಸುವ ಮೂಲಕ ಶೇ. ರಷ್ಟು ಸಾಧನೆ ಮಾಡಬೇಕು ಎಂದು ಸೂಚಿಸಿದರು.
ಈ ಮೊಬೈಲ್ ಟೀಮ್ ಅನ್ನೋದು ಆ, ಉದಾಹರಣೆಗೆ ಈಗ ಕಪ್ಲೆಗಳು, ಸೊ ಎಲ್ಲೆಲ್ಲಿ ಕಪ್ಲೆಗಳಿದೆ ಆ ಕಪ್ಲೆಗಳನ್ನ ಕವರ್ ಮಾಡ್ಲಿಕ್ಕೆ ಅಂತ ಎರಡು ಮೊಬೈಲ್ ಟೀಮ್ ಅನ್ನ ಪ್ಲಾನ್ ಮಾಡ್ಕೊಂಡಿದೀವಿ.
ಈ ಸಭೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಪಾಷ, ಶಿಶು ಅಭಿವೃದ್ಧಿ ಅಧಿಕಾರಿ
ಆ, ನಂತರ ಮಗುಗೆ ಪೋಲಿಯೋ ಎರಡು ಹನಿ ಹಾಕಿದೆ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದು ಯಾಕಂದ್ರೆ, ಸೊ ಯಾವುದೇ ಮಗುಗೆ ಡ್ರಾಪ್ಸ್ ಅನ್ನ ಹಾಕಿದ ಮೇಲೆ ಆ ಮಗುವಿನ ಕಿರು ಬೆರಳಿಗೆ ಮಾರ್ಕ್ ಅನ್ನ ಮಾಡ್ತಾರೆ. ಸೊ ಈ ಮಾರ್ಕ್ ಲೈಕ್ ಎಲೆಕ್ಷನ್ ಏನು ಇಂಕ್ ಅನ್ನ ಯೂಸ್ ಮಾಡ್ತಾರೆ, ಅದೇ ತರದ ಇಂಕ್ ಅನ್ನ ಹಚ್ತಾರೆ. ಸೊ ಹಂಗಾಗಿ ಆ ಮಾರ್ಕ್ ಹೋಗೋದಿಲ್ಲ ಒಂದು. ಎರಡನೇದು, ಆ ಮಗು ಏನಾದ್ರು ಅದು ಬಾಯೊಳಗೆ ಇಟ್ಕೊಂಡು ಕೂಡ, ಸೊ ಅದರಿಂದ ಮಗುವಿಗೆ ಯಾವುದೇ ಹಾನಿ ಆಗೋದಿಲ್ಲ. ಸೊ ಈ ಮಾರ್ಕ್ ನಾಲ್ಕು ದಿವಸದವರೆಗೂ ಇರುತ್ತೆ. ಸೊ ಬಂದಾಗ ಅಬ್ಸರ್ವರ್ ಕೂಡ ಈ ಮಾರ್ಕ್ ಹಾಕಿದೆ ಇಲ್ಲ ಅನ್ನೋದು ನೋಡಿ ಆ ಮಗುಗೆ ಡ್ರಾಪ್ಸ್ ಹಾಕಿದೆ ಅಂತ ಖಚಿತಪಡಿಸ್ಕೊಳ್ತಾರೆ. ಇನ್ನು ಐದೈದು ಟೀಮ್ಗಳಿಗೆ ಒಬ್ಬೊಬ್ರು ಸೂಪರ್ವೈಸರ್ ಮಾಡ್ಕೊಂಡಿರ್ತೀವಿ. ಈ ಸೂಪರ್ವೈಸರ್ ಕೆಲಸ ಏನಪ್ಪಾ ಅಂದ್ರೆ, ಸೊ ಯಾವ್ದೋ ಮಗು ಬಿಟ್ಟು ಹೋಗಿದೆಯಾ, ಸೊ ಇವ್ರ ಗೈಡ್ಲೈನ್ಸ್ ಪ್ರಕಾರ ಡ್ರಾಪ್ಸ್ ಅನ್ನ ಹಾಕ್ತಾ ಇದ್ದಾರಾ, ಕ್ಯಾರಿಯರ್, ಈ vaccine two to eight degree centigrade ಅಲ್ಲಿ ಇರಬೇಕು. ಸೊ ಆ ಟೆಂಪರೇಚರ್ ಇಂದ ಹೊರಗೆ ಬಂತು ಅಂದ್ರೆ ಒಳಗಿರಂತ ಆ, ಅದೇನು ಸೂಕ್ಷ್ಮಾಣುಜೀವಿ ಇದೆ ಅದು ಡೆತ್ ಆಗುತ್ತೆ. ಸೊ ಇಲ್ಲಿ ಲೈವ್ ಅಟೆನ್ಯೂಟೆಡ್ ವ್ಯಾಕ್ಸಿನ್ ಅನ್ನ ಯೂಸ್ ಮಾಡ್ತಿದೀವಿ. ಸೊ ಅಂದ್ರೆ ಅದಕ್ಕೆ ಪೆಥೋಜೆನಿಸಿಟಿ ಇರಲ್ಲ, ಬಟ್ ಆ ವೈರಸ್ ನ ಉಳಿದಂತ ಎಲ್ಲ ಲಕ್ಷಣಗಳು ಇರುತ್ತೆ. Two to eight degree centigrade maintain ಮಾಡ್ಲಿಕ್ಕೆ ವ್ಯಾಕ್ಸಿನ್ ಕ್ಯಾರಿಯರ್ ಅಲ್ಲಿ ವೈಲ್ ಅನ್ನ ಇಟ್ಕೊಂಡಿರ್ತೀವಿ.
ಇದ್ರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಡಾಕ್ಟರ್ ಕಾಶಿ.
ಹೇಳಿದ್ದಾರೆ. ಈಗ ನಾನು ಹೇಳೋದೇನೆಂದ್ರೆ, ಈಗ ಒಟ್ಟು ಚಳ್ಳಕೆರೆ ಜನಸಂಖ್ಯೆ ಇರೋದು ಹೆಲ್ತ್ ಪ್ರಕಾರ ನಾಲ್ಕು ಲಕ್ಷದ ಮೂರು ಸಾವಿರದ ನಾನ್ನೂರ ಮೂವತ್ತೈದು ಜನಸಂಖ್ಯೆ.
ಹ್ಞೂ ಹ್ಞೂ ಹ್ಞೂ.
ನಗರದಲ್ಲಿ ಐವತ್ತೊಂಬತ್ತು ಸಾವಿರದ ಒಂಬೈನೂರು. ಇದರಲ್ಲಿ ಸೊನ್ನೆಯಿಂದ ಐದು ವರ್ಷದ ಮಕ್ಕಳು ಎರಡು ಸಾವಿರದ ನಾನ್ನೂರ ಎರಡು, ಇಪ್ಪತ್ತಾರು ಸಾವಿರದ ನಾನ್ನೂರ ಎರಡು. ನಗರದಲ್ಲಿ ಮೂರು ಸಾವಿರದ ಮುನ್ನೂರ ಎಂಬತ್ತೆರಡು, ಗ್ರಾಮೀಣ ಇಪ್ಪತ್ತ್ಮೂರು ಸಾವಿರದ ಇಪ್ಪತ್ತು. ಒಟ್ಟು ಮನೆಗಳಿರೋದು ಎಂಬತ್ತಾರು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಮನೆ ಇದ್ದಾವೆ. ಒಟ್ಟು ಈಗ ಕಾಶಿ ಡಾಕ್ಟರ್ ಹೇಳಿದ್ದಾರೆ, ನಾನು ಅದನ್ನೇ ಇನ್ನೊಂದ್ಸತಿ ಪುನರುಚ್ಚರಿಸ್ತಾ ಇದ್ದೀನಿ. ಒಟ್ಟು ಬೂತ್ಗಳು ಇನ್ನೂರ ಐವತ್ತೊಂದು ಇದ್ದಾವೆ.
ನೀನು ಬರಂಗಿಲ್ಲ ಕಾಣ ಬೈಕ್ನಾಗೆ.
ಅದ್ರಲ್ಲಿ ಹೇಳಿದ ಟ್ರಾನ್ಸಿಟ್ ಅಂತ ಹೇಳಿದ್ದಾರೆ ಹದಿನಾಲ್ಕು, ಮೊಬೈಲ್ ಏಳು.
ಅದಕ್ಕೆ ಮ್ಯಾಲೆ ಹೋಗಿದಾರೆ ಎಲ್ಲ ಒಂದು ಕಡೆಗೆ ಚೆಕ್ ಮಾಡ್ಕೊಂಬರ.
ಟೋಟ್ಲ್ ಇನ್ನೂರ ತೊಂಬತ್ತು ಹಳ್ಳಿಗಳಿದ್ದಾವೆ. ಅದರಲ್ಲಿ ಮೂವತ್ತೆರಡು ಮಜರೆ ಗ್ರಾಮನ ಇದು, ಮೂವತ್ತೆರಡು ಮಜರೆ ಗ್ರಾಮ.
ಹ್ಮ್. ವಾರ್ಡ್.